ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಮ್ಮ ಮನಸ್ಸು ಯಾಕೆ ವೀಕ್ ಆಗೋಗುತ್ತೆ, ನಮಗೆ ಯಾಕೆ ಒಬ್ಬ ವ್ಯಕ್ತಿ ನಮ್ಮ ಆ ಒಂದು ಪವರ್ನ ನಮ್ಮ ಲೈಫಿಂದ ತೊಗೊಂಡ್ಬಿಡ್ತಾರೆ ಅನ್ನುವ ಎಲ್ಲ ವಿಚಾರದ ಬಗ್ಗೆ ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. How to be strong, ನಾವು ನಾವು ಯಾಕೆ ಸ್ಟ್ರಾಂಗ್ ಆಗಿರಬೇಕು, ಹಾಗೂ ನಮ್ಮ ಲೈಫ್ನಲ್ಲಿ ಕೆಲವು ಜನ ಬರಬೇಕು ಅಂದಾಗ ಯಾವ ರೀತಿಯಾದ ಕಂಡೀಷನ್ಸ್ನ ಅಪ್ಲೈ ಮಾಡಬೇಕಾಗತ್ತೆ, ಮತ್ತು ನಾವೊಂದು ಟೈಮ್ ಒಂದು ಒಂದು ಸಿಚುವೇಶನ್ ಅಥವಾ ಒಂದಷ್ಟು ಜನರ ಜೊತೆ ಮಿಂಗಲ್ ಆಗುವಾಗ ನಾವು ಒಳ್ಳೇದೇ ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡಿಕೊಂಡು ಅವ್ರ ಜೊತೆ ಬೆರಿತೀವಿ. ಆದರೆ ಅದೇ ವಾಪಸ್ ಬರುತ್ತೆ ಅನ್ನೋ ಅಂಥ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದೇ ತಪ್ಪು ಅಂತ ಹೇಳ್ತೀನಿ. Because ಒಂದೊಂದು ರಿಲೇಷನ್ಶಿಪ್ ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬ ಬ್ಯೂಟಿಫುಲ್ ಆಗಿ ಟರ್ನ್ ಆಗುತ್ತೆ. ಒಂದೊಂದು ರಿಲೇಷನ್ಶಿಪ್ ನೀವು ತುಂಬ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀರಾ, ಇವ್ರು ನಿಮ್ಮ ಜೊತೆ ಲೈಕ್ ಲಾಂಗರ್ ಪೀರಿಯಡ್ ಇರ್ತಾರೆ ಅಂತ. ಆದರೆ ಅದು ಅದು ಹಾಗಿರೋದೇ ಇಲ್ಲ. ಅವ್ರು ನಿಮ್ಮನ್ನ ಬಿಟ್ಟು ಹೋಗ್ಬಿಡ್ತಾರೆ ಅಥವಾ ಅವ್ರು ನಿಮಗೆ ತುಂಬ ಪೇಯ್ನನ್ನು ಕ್ರಿಯೇಟ್ ಮಾಡ್ತಾರೆ ನಿಮ್ಮ ಲೈಫ್ನಲ್ಲಿ. ಸೊ ಎಲ್ಲ ವಿಚಾರದ ಬಗ್ಗೆ ನಾನು ಈ ವಿಡಿಯೋನಲ್ಲಿ ಮಾತಾಡ್ತಾ ಹೋಗ್ತೀನಿ. ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಕೊನೆಯವರೆಗೂ ನೋಡಿ. ನಾನು ಇಲ್ಲಿ ಏನೇ ಶೇರ್ ಮಾಡಿದ್ರು ಕೂಡ ಇದು ನೀವು ಒಂದಲ್ಲ ಒಂದು ರೀತಿಯಾಗಿ ನಿಮ್ಮ ಲೈಫ್ಗೆ ಅಪ್ಲೈ ಮಾಡ್ಬೋದು. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬೋದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡ್ಬೋದು. ಈಗ ನಮ್ಮ ಮನೆ ಸೇಫ್ಟಿ ಅಂತ ಬಂದಾಗ ನಾವು ಎಷ್ಟು ಕಾಳಜಿ ವಹಿಸ್ತೀವಿ. ಈಗ ನಾವು ಆಚೆ ಹೋಗ್ತಿದ್ದೀವಿ ಅಂದರೆ ಮನೆ ಲಾಕ್ ಆಗಿದೆಯಾ ಇಲ್ವಾ ಅಂತ ಯೋಚನೆ ಮಾಡ್ತೀವಿ. ಹಾಗೂ ಮನೆಗೆ ಯಾರಾದರೂ ಬರ್ತಾ ಇದ್ದಾರೆ ಅಂದರೂ ಕೂಡ ನಾವು ತುಂಬ ಕಾಶಿಯಸ್ ಆಗಿರ್ತೀವಿ. ನಾವು ಎಲ್ಲರನ್ನೂ ನಮ್ಮ ಮನೆ ಒಳಗಡೆ ಎಂಟ್ರಿ ಎಂಟ್ರಿ ಮಾಡೋಕ್ಕೆ ಬಿಡೋದಿಲ್ಲ. ನಮಗೆ ತುಂಬ ಟ್ರಸ್ಟ್ ಇರುವಂಥ ವ್ಯಕ್ತಿಗಳು ನಮ್ಮ ಮನೆಗೆ ಬರ್ತಾರೆ, ನಾವು ಪ್ರೀತಿಸುವಂಥ ವ್ಯಕ್ತಿಗಳು ನಮ್ಮ ಮನೆಗೆ ಬರ್ತಾರೆ. ಆದರೆ ಒಂದು ಹೊಸದಾದ ರಿಲೇಷನ್ಶಿಪ್ ಅಂದಾಗ ನಾವು ಈ ಥರದ ಒಂದು ಫಿಲ್ಟರ್ನ ಹಾಕೋದಿಲ್ಲ. ನಾವು ಹೇಗೆ ಬೇರೆ ವಿಚಾರಗಳಿಗೆ ಪ್ರಿಕಾಷನ್ ತಗೊಳ್ತೀವಿ. ಈಗ ಒಂದು ಕಡೆ ಹೋಗಬೇಕು ಅಂದರೆ ಏನೆಲ್ಲ ಇಟ್ಕೋಬೇಕಾಗತ್ತೆ ಅನ್ನುವ ಒಂದು ಜವಾಬ್ದಾರಿನ ಇಟ್ಕೊಳ್ತೀವಿ. ಅಥವಾ ನಾವು ಏನೋ ಒಂದು ಕೆಲಸ ಮಾಡಬೇಕು ಅಂದಾಗ ಅದಕ್ಕೂ ಕೂಡ ಪ್ರಿಪರೇಷನ್ ಮಾಡ್ಕೊಳ್ತೀವಿ, ಹೋಮ್ವರ್ಕ್ ಮಾಡ್ತೀವಿ. ಅದೇ ಒಂದು ರಿಲೇಷನ್ಶಿಪ್ ಅಂತ ಬಂದಾಗ ನಾವು ಆ ಕೆಲಸ ಮಾಡೋಕ್ಕೆ ಹೋಗಲ್ಲ. ಎಷ್ಟೋ ಬಾರಿ ಹಾಗಾಗೋಗುತ್ತೆ. ನಾವು ಫಿಸಿಕಲ್ ವಿಚಾರಗಳಿಗೋ ಅಥವಾ ಇನ್ನೇನೋ ನಮಗೆ ಅಟ್ರಾಕ್ಟ್ ಆಗುತ್ತೆ, ಆ ವಿಚಾರಕ್ಕೆ ತುಂಬಾ ವೇಟೇಜ್ ಕೊಟ್ಬಿಡ್ತೇವೆ. ಆ ವ್ಯಕ್ತಿಯ ಮನಸ್ಥಿತಿ ಎಂಥದ್ದು ಅಥವಾ ವ್ಯಕ್ತಿ ಕ್ವಾಲಿಟಿ ಪರ್ಸನ್ನ ಅಲ್ವಾ, ವ್ಯಾಲ್ಯೂ ಪರ್ಸನ್ನ ಅಲ್ವಾ, ಹೇಗಿದೆ ಅವ್ರ ಮೌ ಮೌಲ್ಯಗಳು, ಅವೆಲ್ಲ ನಾವು ತಿಳ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇನಿಷಿಯಲ್ ಸ್ಟೇಜಸ್ನಲ್ಲಿ ನೀವು ಒಬ್ಬ ವ್ಯಕ್ತಿನ ಅರ್ಥ ಮಾಡ್ಕೊಳ್ತಾ ಇದ್ದೀರಾ, ಅವ್ರನ್ನ ಮೀಟ್ ಮಾಡಿ ಮಾತಾಡ್ತಾ ಇದ್ದೀರಾ ಅಂದಾಗ ನಿಮಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಇರಲ್ಲ. ಆ ವ್ಯಕ್ತಿ ಅವ್ರು ಏನು ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ, ಅವ್ರು ಏನು ತೋರಿಸ್ತಾ ಇದ್ದಾರೆ, ಅದು ನಿಮಗೆ ನಿಜ ಅಂತ ಶುರು ಅನ್ಸೋಕ್ಕೆ ಶುರು ಆಗುತ್ತೆ. ಹಾಗೂ ನೀವು ಅದನ್ನು ನಂಬ್ತಾ ಕೂಡ ಹೋಗ್ತೀರಾ, ಹೀಗೆ ಇರ್ಬೋದೇನೋ ಅಂತ. ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ಕರೆಕ್ಟ್ ಅಂತ ಕೂಡ ಅಂದ್ಕೊಳ್ತೀರಾ. ಯಾಕಂದರೆ ಫಸ್ಟ್ ಇಂಪ್ರೆಷನ್ ಎಂಥ ಜನರೇ ಆಗಿರಲಿ, ಕೆಟ್ಟವರೇ ಆಗಿರಲಿ, ಒಳ್ಳೆಯವರೇ ಆಗಿರಲಿ, ಅವ್ರು ಏನೇ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾನೆ ಇರಲಿ, ಅವರು ಅವ್ರ ಬೆಸ್ಟಾಗೇ ತೋರಿಸ್ತಾರೆ. ಅವರು ನಾನು ಈ ಥರ ನಿನಗೆ ಮೋಸ ಮಾಡೋಕ್ಕೆ ಬಂದಿದ್ದೀನಿ, ನಾನು ಈ ಥರ ನಿನ್ಗೆ ಸುಳ್ಳು ಹೇಳಿ ದ್ರೋಹ ಮಾಡೋಕ್ಕೆ ಬಂದಿದ್ದೀನಿ ಅಂತ ನಿಮ್ಮನ್ನು ಯಾರೂ ಆ ಥರ ಅಪ್ರೋಚ್ ಮಾಡೋದೇ ಇಲ್ಲ. ಸೊ ಆ ಟೈಮ್ನಲ್ಲಿ ನೀವೇನು ಅಂದ್ಕೊಳ್ತೀರಾ ಅಂದರೆ, ಅವ್ರು ಏನೇನು ನಿಮ್ಗೆ ಹೇಳ್ತಾ ಇದ್ದಾರೆ ಅದೆಲ್ಲ ಕರೆಕ್ಟ್ ಆಗಿದೆ, ಅದೆಲ್ಲ ನಿಜವಾಗೇ ಇದೆ ಅಂತ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೀವೆಲ್ಲರೂ ಅನುಮಾನವಾಗಿ ನೋಡಿ ಅಂತ ಹೇಳ್ತಾ ಇಲ್ಲ. ನೀವು ಯಾಕೆ ಟೈಮ್ ಕೊಡಲ್ಲ? ಒಬ್ಬ ವ್ಯಕ್ತಿ ನಿಮ್ಮ ನಿಮ್ಮ ಲೈಫ್ನಲ್ಲಿ ಒಂದು ಒಂದು ಭಾಗವಾಗಿರಬೇಕು ಅಂದಾಗ, ಅಥವಾ ನಿಮ್ಮ ಲೈಫ್ನಲ್ಲಿ ಒಂದು ಪಾರ್ಟ್ನರ್ ಆಗಬೇಕು ಅಂತ ಇದ್ದಾಗ, ಅಥವಾ ವ್ಯಕ್ತಿ ನಿಮ್ಗೊಬ್ಬ ಫ್ರೆಂಡ್ ಆಗಿ ಬರ್ತಾ ಇದ್ದಾರೆ ನಿಮ್ಮ ಲೈಫ್ನಲ್ಲಿ ಅಂದಾಗ, ನೀವು ಯಾಕೆ ಈ ಥರ ಪ್ರಿಕಾಷನ್ಸ್ನ ತಗೊಳ್ಳೋದಿಲ್ಲ? ನೀವು ಯಾಕೆ ತುಂಬ ನಂಬಿಬಿಡ್ತೀರಾ? ನಂಬಿ ಹೋಗಿ ಕೂಡ ಒಬ್ಬೊಬ್ಬರು ಎಕ್ಸ್ಟ್ರೀಮ್ ಲೆವೆಲ್ಗೆ ಏನೇನು ಮಾಡ್ತಾರೆ ಅಂದರೆ ಹಣ ಕೊಟ್ಬಿಡ್ತಾರೆ, ಅಥವಾ ನಂಬಿ ಅವ್ರ ಅವ್ರ ಜೊತೆಗೆ ಹೋಗಿ ತುಂಬಾ ಕ್ಲೋಸ್ ಆಗಿಬಿಡ್ತಾರೆ, ಅಥವಾ ಅವ್ರ ಸೀಕ್ರೆಟ್ಸ್ನ ಹೇಳ್ಕೊಳ್ತಾರೆ, ಅಥವಾ ಎಮೋಷ್ನಲಿ ಅವ್ರ ಲೈಫ್ನಲ್ಲಿ ಏನೇನೋ ನಡೆದಿರುತ್ತೆ ಅದನ್ನೆಲ್ಲ ಶೇರ್ ಮಾಡಿಕೊಂಡು ಅದರಿಂದ ಕೂಡ ಅವ್ರಿಗೆ ಮೋಸ ಆಗ್ಬೋದು. ಅಂದರೆ ಆ ವ್ಯಕ್ತಿ ಅದನ್ನೇ ವೀಕ್ನೆಸ್ ಆಗು ನೋಡ್ತಾ ಹೋಗ್ಬೋದು. ಸೊ ಎಷ್ಟೋ ವಿಚಾರಗಳು ನಡೆಯುತ್ತೆ. ಸೊ ನಿಮ್ಮ ಲೈಫ್ನಲ್ಲಿ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾರೆ, ಅವ್ರು ಏನು ಏನು ಮನಸ್ಸಲ್ಲಿ ಇಟ್ಕೊಂಡು ಬರ್ತಾ ಇದ್ದಾರೆ ಅಂತ ನಿಮಗೆ ಯಾವುದೇ ರೀತಿಯಾದ ಕ್ಲೂನೂ ಇರೋದಿಲ್ಲ. ಆದರೆ ನಿಮ್ಗೆ ಅವ್ರು ಇಷ್ಟ ಆದಾಗ ಏನಾಗುತ್ತೆ ಅಂದರೆ, ನೀವು ಎಲ್ಲವನ್ನು ಇಗ್ನೋರ್ ಮಾಡ್ತೀರಾ, ಅವರಲ್ಲಿರೋ ಕೆಟ್ಟ ಗುಣಗಳನ್ನು ಇಗ್ನೋರ್ ಮಾಡಿಬಿಡ್ತೀರಾ. ಹೊಸ್ತ್ರಲ್ಲಿ ಹೇಳ್ತಾ ಇರೋದು, ನೀವು ಅದನ್ನು ಓಕೆ ಫೈನ್ ಅಂತ ಕೂಡ let go ಮಾಡಿಬಿಡ್ತೀರಾ. ಆದರೆ ಹೋಗ್ತಾ ಹೋಗ್ತಾ ಅದೇ ನಿಮಗೆ ಮುಳುವಾಗ್ಬಿಡುತ್ತೆ, ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ. Let's say ಈ ವ್ಯಕ್ತಿ ತುಂಬ ಬ್ಯುಸಿ, ನಿಮ್ಗೆ ಅನ್ಸ್ಬೋದು, ವಾವ್ ಈ ವ್ಯಕ್ತಿ ಎಷ್ಟು ಬ್ಯುಸಿ ಇದ್ದಾರೆ, ಪರವಾಗಿಲ್ಲ ಇವ್ರು ತುಂಬ ಫೇಮಸ್ ಇದ್ದಾರಲ್ವಾ, ಅದಕ್ಕೆ ಬ್ಯುಸಿ ಇದ್ದಾರೆ ಅಂತ ನೀವು ಅನ್ಕೊಳ್ತೀರಾ. ಆದರೆ ಆ ಬ್ಯುಸಿ ವಿಚಾರ ನಿಮಗೂ ಬಂದಿದೆ ಅಂದರೆ ಅವ್ರು ನಿಮಗೆ ಟೈಮ್ ಕೊಡ್ತಾ ಇಲ್ಲ ಅಂದ ಅದು ನಿಮ್ಗೆ ಎಷ್ಟು ಹರ್ಟ್ ಆಗುತ್ತೆ. ಅದು ನಿಮಗೆ ಮುಂಚೆನೇ ಗೊತ್ತಿತ್ತು ಆ ವ್ಯಕ್ತಿ ಹೀಗೆಲ್ಲ ಇದ್ದಾರೆ, ಈ ಥರ ಬ್ಯುಸಿಯಾಗೇ ಇದ್ದಾರೆ ಇವರು ಅಂತ. ಸೊ ನೀವು ಆ ಟೈಮ್ನಲ್ಲಿ ಅವ್ರು ಅವರಿಂದ ತುಂಬ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಏನೂ ಅರ್ಥ ಇರೋದಿಲ್ಲ. ಸೊ ಒಬ್ಬೊಬ್ರು ತುಂಬಾನೇ ಒಬ್ಬೊಬ್ಬ ವ್ಯಕ್ತಿಗಳೇನೇ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ಅವ್ರು ಹೇಳ್ತಾರೆ ನಾನು ಇದೇ ಬೇಕು ನಿನ್ನಿಂದ, ಅಥವಾ ನಾನು ಈ ಥರನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಿನ್ನಿಂದ. ಅವರು ಓಪನ್ ಆಗಿ ಏನು ಬೇಕು ಅಂತ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ಅದು ನಿಮಗೆ ಮುಜುಗರ ಕೊಡ್ತಾ ಇದೆ, ಅದು ನಿಮಗೆ ಇಷ್ಟ ಆಗ್ತಾ ಇಲ್ಲ, ಅದು ನಿಮಗೆ ಸರಿ ಅನ್ನಿಸ್ತಾ ಇಲ್ಲ, ಅದು ನಿಮ್ಮ ವ್ಯಾಲ್ಯೂ ಬೇಸ್ಡ್ ವಿಚಾರಗಳನ್ನ ವಿರುದ್ಧವಾಗಿದೆ ಅಂದಾಗ ನೀವು ಆ ಲ ಆ ಒಬ್ಬ ವ್ಯಕ್ತಿನ ನಿಮ್ಮ ಲೈಫ್ನಲ್ಲಿ ಕರ್ಕೊಳ್ಳೋದು ತಗೊ ಅಂದರೆ ಅದನ್ನೆಲ್ಲ ಟ್ರೀಟ್ಮೆಂಟ್ನ ತಗೊಳ್ಳೋದ್ರಲ್ಲಿ ಅರ್ಥನೇ ಇರೋದಿಲ್ಲ. Because ನೋಡು ನಾನು ಹೀಗೆ ಇದ್ದೀನಿ ಅಂತ ಹೇಳಿ ಕೂಡ ಅವ್ರನ್ನ ನಾನು ಬದಲಾಯಿಸ್ತೀನಿ ಅಂತ ನೀವೇನಾದ್ರು ಹೋಗಿದ್ದೀರಾ ಅಂದರೆ, ಅಥವಾ ಏನೋ ಒಂದು ಬದಲಾವಣೆ ಬರ್ಬೋದು ಅನ್ನೋ ಭರವಸೆ ಇಟ್ಕೊಂಡು ಹೋಗಿದ್ದೀರಾ ಅಂದರೆ, ಅಥವಾ ನನ್ಗೆ ಅವ್ರು ಇಷ್ಟ ಆಗಿದ್ದಾರೆ ಪರವಾಗಿಲ್ಲ ನಾನು ಇದನ್ನು ಆಕ್ಸೆಪ್ಟ್ ಮಾಡ್ತೀನಿ ಅಂತ ಹೋದಾಗಲೂ ಕೂಡ ಆ ಪ್ರೋಸೆಸ್ಸೇ ನಿಮಗೆ ನೋವು ಕೊಡ್ತಾ ಹೋಗುತ್ತೆ. ನೀವು ಸಫರ್ ಮಾಡ್ತೀರಾ, ಒಳಗಡೆ ತುಂಬ ಸಫರ್ ಮಾಡ್ತೀರಾ.
ಸೊ ನಿಮ್ಮ ಲೈಫ್ನಲ್ಲಿ ಯಾವ ಯಾವ ವ್ಯಕ್ತಿಗಳು, ಎಂಥೆಂಥ ವ್ಯಕ್ತಿಗಳಿರ್ತಾರೆ, ಅವ್ರಿಗೆ ನೀವು ಎಷ್ಟು ಟೈಮ್ ಕೊಡ್ತಾ ಇದ್ದೀರಾ ಅನ್ನೋದು ನಿಮ್ಮ ಕೈನಲ್ಲೇ ಇರುತ್ತೆ. ಆ ವ್ಯಕ್ತಿ ನಿಮಗೆ ಹೇಗೆ ಟ್ರೀಟ್ ಮಾಡ್ತಾ ಇದ್ದಾರೆ ಹಾಗೂ ಆ ವ್ಯಕ್ತಿ ನೀವು ಹೇಗೆ ಟ್ರೀಟ್ ಮಾಡ್ತಾ ಇದ್ದೀರಾ, ನೀವಿಬ್ಬರೂ ಕೂಡ ಆ ಒಂದು ರಿಲೇಷನ್ಶಿಪ್ನಲ್ಲಿ ಖುಷಿಯಾಗಿದ್ದೀರಾ, ಇದನ್ನು ಅಬ್ಸರ್ವ್ ಮಾಡಿ. ಇನಿಷಿಯಲ್ ಸ್ಟೇಜಸ್ನಲ್ಲಿ ಇದನ್ನು ನೋಡಿ. ನೀವು ಇಬ್ಬರು ಖುಷಿಯಾಗಿದ್ದೀರಾ ಅಂದರೆ yes, it's a wonderful successful relationship, ನಾನು ಇಲ್ಲ ಅಂತ ಹೇಳಲ್ಲ. ನೀವು ಒಂದು ಸ್ವಲ್ಪ ಓಪನ್ ಮೈಂಡೆಡ್ನೆಸ್ ಇಟ್ಕೊಂಡು ಅವರ ಒಳ್ಳೆತನಗಳನ್ನೇ ಫೋಕಸ್ ಮಾಡೋದ್ರ ಬದಲಾಗಿ ಅನಲೈಸ್ ಮಾಡಿ, ಅಬ್ಸರ್ವ್ ಮಾಡಿ. ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಈ ವ್ಯಕ್ತಿ, ಈಗ ನಾನು ನಿಮ್ಗೆ ಇನ್ನೂ ಒಂದು ಪ್ರಾಪರ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ಒಬ್ಬರು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಅಂದಾಗ ಅವ್ರು ಏನು ನೋಡ್ತಾರೆ? ಎಷ್ಟು ಎಕ್ಸ್ ಎಷ್ಟು ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ, ಎಷ್ಟು ನಾಲೆಜ್ ಇದೆ, ಎಷ್ಟು ಸ್ಕಿಲ್ ಸೆಟ್ ಇದೆ, ಹಾಗೂ ಎಲ್ಲೆಲ್ಲೆಲ್ಲ ಕೆ ಎಲ್ಲಿ ಕ ಎಲ್ಲೆಲ್ಲ ಕೆಲಸ ಮಾಡಿದ್ದಾರೆ, ಪಾಸ್ಟ್ ಏನು, ಇದೆಲ್ಲ ಒಬ್ಬರು ರಿಕ್ರೂಟರ್ ಅಂದರೆ ಕೆಲಸ ಕೊಡುವ ಬಾಸ್ ಇದೆಲ್ಲ ಅನಲೈಸ್ ಮಾಡ್ತಾರೆ. ಅದಾದ ನಂತರ ಎಷ್ಟು ಸಂಬಳ ಕೊಡ್ಬೋದು ಇವ್ರಿಗೆ, ಇವ್ರಿಗೆ ನಾನು ಎಷ್ಟು ವರ್ಷ ಇಟ್ಕೋಬೋದು, ಕಾಂಟ್ರಾಕ್ಟಲ್ಲಿ ಇಟ್ಕೋಬೇಕಾ, ಇದೆಲ್ಲ ಅವ್ರು ಯೋಸ್ ಯೋಚನೆ ಮಾಡ್ತಾರೆ. ಅಂದರೆ ಕೆಲವು ದಿನ ತಿಂಗಳುಗಳು ಪ್ರೊಬೇಷನಲ್ಲಿರುತ್ತೆ, ಆಮೇಲೆ ಪರ್ಮನೆಂಟ್ ಮಾಡ್ತಾರೆ. ಸೊ ಇದನ್ನು ನೀವು ಯಾಕೆ ನಿಮ್ಮ ರಿಲೇಷನ್ಶಿಪ್ನಲ್ಲಿ ಅಪ್ಲೈ ಮಾಡಬಾರ್ದು? ಸೊ ಇನಿಷಿಯಲಿ ನೀವೊಬ್ಬರನ್ನ ಮೀಟ್ ಮಾಡಿದ್ದೀರಾ, ನೀವೊಬ್ಬರ ಜೊತೆ ಬೆರೀತಾ ಇದ್ದೀರಾ, ಕಾಂಟ್ಯಾಕ್ಟ್ನಲ್ಲಿ ಇದ್ದೀರಾ ಅಂದಾಗ ನೀನು ನನ್ನ ಲೈಫ್ನಲ್ಲಿ ಪರ್ಮನೆಂಟ್ ಆಗಿರು ಅನ್ನೋದು ಎಷ್ಟು ಸ್ಟುಪಿಡ್ ಆಗಿದೆ. ಅಂದರೆ ಒಬ್ಬರು ಬಾಸ್ ಬಂದ ತಕ್ಷಣ ಇಂಟರ್ವ್ಯೂಗೆ ನೀನು ಪರ್ಮನೆಂಟಾಗಿ ನನ್ನ ನನ್ನ ಕಂಪ್ನಿಗೆ ವರ್ಕ್ ಮಾಡು ಅಂದರೆ ಅವ್ರು ಏನು ಎತ್ತ ಏನೂ ಗೊತ್ತಿಲ್ಲ, ಆ ವ್ಯಕ್ತಿ ಫ್ರಾಡ್ ಕೂಡ ಆಗಿರ್ಬೋದು, ಗೊತ್ತಿಲ್ಲ. ಏನೂ ಅಬ್ಸರ್ವ್ ಮಾಡದೆ ಹಂಗೊಂದು ಪೊಸಿಷನ್ ಕೊಟ್ಬಿಟ್ಟು ಆ ಥರದ್ದೊಂದು ಪವರ್ ಕೊಟ್ಬಿಟ್ರೆ ಏನೆಲ್ಲ ಆಗ್ಬೋದು ಲಾಸ್ ಕಂಪ್ನಿಗೆ. ಸೊ ಹಾಗೆ ನಿಮ್ಮ ಲೈಫ್ಗೂ ಆಗುತ್ತೆ ಅಲ್ವಾ? ನೀವು ಯಾವಾಗ ಒಬ್ಬರು ನಿಮ್ಮ ಲೈಫಿಗೆ ಬಂದ ತಕ್ಷಣ ತುಂಬಾ ಅಟೆನ್ಷನ್ ಕೊಟ್ಟಾಗ, ತುಂಬ ಪ್ರೀತಿ ತೋರಿಸಿದಾಗ ನೀವೇನು ಅಂದ್ಕೊಳ್ತೀರಾ ಅಂದರೆ ಹೀಗೆ ಇರುತ್ತೆ ಮುಂದೆ, ಸೊ ನಾನು ನನ್ನ ಲೈಫ್ನ ಇವ್ರಿಗೆ ಕೊಟ್ಬಿಡ್ತೀನಿ ಅಂತ ಕೊಟ್ಬಿಡ್ತೀರಾ. ಕೆಲವರು ಹೇಳದ್ನಲ್ಲ, ತುಂಬ ಕ್ಲೋಸ್ ಆಗಿಬಿಡ್ತಾರೆ, ಫಿಸಿಕಲ್ ಆಗು ತುಂಬ ಕ್ಲೋಸ್ ಆಗಿಬಿಡ್ತಾರೆ, ಅಥವಾ ನಂಬಿಬಿಡ್ತಾರೆ, ನಂಬಿ ಏನೇನೋ ರಿಸ್ಕ್ಗಳನ್ನ ತಗೊಳ್ತಾರೆ. ಅದಾದ ನಂತರ ಅವ್ರಿಗೆ ಅವ್ರ ಬಗ್ಗೆನೇ ಬೇಜಾರಾಗುತ್ತೆ, ನಾನು ಇಂಥ ವ್ಯಕ್ತಿಗೆ ನಾನು ನನ್ನ ಲೈಫ್ನ ಕೊಟ್ಬಿಟ್ನಲ್ಲ ಅಂತ. ಸೊ ಇದನ್ನು ಮಾಡೋದ್ರ ಬದಲು ನೀವು ಎಷ್ಟು ಕಾಲ ಅವ್ರ ಅವ್ರ ಜೊತೆ ಇರ್ತೀರಾ, ಈ ವ್ಯಕ್ತಿ ನನ್ನ ಲೈಫ್ಗೆ ಹೇಗೆ ಫಿಟ್ ಆಗ್ತಾರೆ, ಇವರು ನನ್ನ ಲೈಫಿಗೆ ಬಂದರೆ ನನಗೆ ಉಪಯೋಗ ಅನ್ನೋದಕ್ಕಿಂತ ನಾನು ಎಷ್ಟು ಖುಷಿಯಾಗಿರ್ಬೋದು, ಇವರು ಹೆಲ್ದಿ ಆಗಿದ್ದಾರಾ ನನಗೆ, ಇವರು ಪಾಸಿಟಿವ್ ವೈಬ್ಸ್ನ ಕೊಡ್ತಾ ಇದ್ದಾರಾ ಅಥವಾ ನೆಗೆಟಿವ್ ವೈಬ್ಸ್ನ ಕೊಡ್ತಾ ಇದ್ದಾರಾ. ಅಂದರೆ ನೀವು ಆ ವ್ಯಕ್ತಿ ಮೆಸೇಜ್ಗೆ ದಿನ ಎಲ್ಲ ಕಾಯ್ತಾ ಕೂತಿದ್ದೀರಾ ಅಂದರೆ, ಅಥವಾ ವ್ಯಕ್ತಿ ಕಾಲ್ಗೆ ದಿನ ಎಲ್ಲ ಕಾಯ್ತಾ ಕೂತಿದ್ದೀರಾ ಅಂದರೆ, it's not a good sign, that's a big red flag.
ಯಾಕಂದರೆ ಎಲ್ಲರೂ ಅವ್ರವ್ರ ಲೈಫ್ನಲ್ಲಿ ಬ್ಯುಸಿ ಇರ್ತಾರೆ. ನೀವು ಅವ್ರಿಗೆ ಓವರ್ ಆಗಿ ಒಬ್ಬ ವ್ಯಕ್ತಿಗೆ ಪ್ರಾಮುಖ್ಯತೆ ನಿಮ್ಮ ಲೈಫ್ನಲ್ಲಿ ಕೊಟ್ಟಿದ್ದೀರಾ ಅಂದರೆ ಅದೇ ಒಂದು ವೀಕ್ನೆಸ್ ಆಗೋಗುತ್ತೆ. ಸೊ ಆ ಕೆಲಸನ ಫಸ್ಟ್ ಬಿಡಬೇಕಾಗತ್ತೆ ನೀವು. ನೀವೇ ಒಂದು ಬಾಸ್ ಆಗಿ ನಿಮ್ಮ ಲೈಫ್ನ ನೀವು ನೋಡಿ, ಇವ್ರಿಗೆ ಎಷ್ಟು ಸ್ಪೇಸ್ ನನ್ನ ಲೈಫ್ನಲ್ಲಿ ನಾನು ಕೊಡ್ತೀನಿ, ಸ್ವಲ್ಪ ಕೊಡ್ತೀನಾ ಜಾಸ್ತಿ ಕೊಡ್ತೀನಾ? ನೀವು ಜಾಸ್ತಿ ಸ್ಪೇಸ್ ಕೊಟ್ಟಿದ್ದೀರಾ ಅಂದರೆ, ಆ ಥರ ನೀವು ಅವ್ರನ್ನ ಟ್ರೀಟ್ ಮಾಡಿದ್ದೀರಾ ಅಂದರೆ ಅವರು ಅಷ್ಟು ಗುಣ ಹೊಂದಿರೋ ವ್ಯಕ್ತಿ ಆಗಿರಬೇಕು, ಅಷ್ಟು ನಿಮಗೆ ಅವರು ಟೈಮ್ ಕೊಟ್ಟಿರಬೇಕು, ಅಷ್ಟು ನಿಮ್ಮನ್ನು ಅವರು ಪ್ರೀತಿಸ್ತಾ ಇರಬೇಕು, ಹಾಗೆ ಆ ರಿಲೇಷನ್ಶಿಪ್ಗೆ ಆ ಥರದ್ದು ಒಂದು ಎಫರ್ಟ್ಸ್ ಹಾಕಿರ್ಬೇಕು, ಇನ್ವೆಸ್ಟ್ಮೆಂಟ್ ಮಾಡಿರಬೇಕು, ಸ್ಪೆಷಲಿ ಗೌರವ ಇರಬೇಕು, ರಿಲೇಷನ್ಶಿಪ್ನಲ್ಲಿ ರೆಸ್ಪೆಕ್ಟ್ ಇರಬೇಕು, ನಿಮ್ಮ ಟೈಮಿಗೆ ರೆಸ್ಪೆಕ್ಟ್ ಕೊಡಬೇಕು ಅವರು, ನಿಮ್ಮ ಇರುವಿಕೆಗೂ ರೆಸ್ಪೆಕ್ಟ್ ಕೊಡ್ಬೇಕು. ಅಂದರೆ ನೀವು ನೀವು ಏನೇನೋ ಪ್ಲ್ಯಾನ್ಸ್ ಇಟ್ಕೊಂಡಿರ್ತೀರಾ, ಅವ್ರನ್ನ ನೀವು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ನೀವು ಅವರನ್ನ ಪ್ರಿಯಾರಿಟಿ ಮಾಡ್ಕೊಂಡು ಹೋಗಿದ್ದೀರಾ. ಸೊ ಅವರು ಅದನ್ನೇ ಮಾಡ್ತಾ ಇದ್ದಾರಾ, ಅವರು ನಿಮ್ಗೆ ಅದೇ ತೀರಿ ಆ ಆ ಥರದ್ದು ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಒಂದೊಂದು ಸಲ ಎಲ್ಲನೂ ಹಾಗೆ ನಡೆಯಕ್ಕೆ ನಡೆಯೋದಿಲ್ಲ, ಆದರೆ ಅವರು ಮೆಜಾರಿಟಿ ಅವ್ರ ಲೈಫ್ನಲ್ಲಿ ಹೇಗಿದ್ದಾರೆ ನಿಮ್ಮ ಜೊತೆ ಅನ್ನೋದು ಮ್ಯಾಟರ್ ಆಗುತ್ತೆ. ಮೆಜಾರಿಟಿ ನಿಮಗೆ ಬರೀ ನೋವು, ಬಿಟರ್ನೆಸ್, ಸ್ಟ್ರೆಸ್ ಕೊಡ್ತಾ ಇದ್ದಾರೆ ಅಂದರೆ ಅವ್ರು ನಿಮ್ಗೇನಕ್ಕೆ ಬೇಕು? Because ನಿಮ್ಮ ಲೈಫ್ನಲ್ಲಿ ಅದೊಂದು ದೊಡ್ಡ ಲಾಸ್ ಆಗುತ್ತೆ, ನಿಮ್ಮ ಲೈಫ್ ಒಂದು ಬ್ಲಾಕ್ ಆಗೋಗುತ್ತೆ, ನಿಮ್ಮ ಲೈಫ್ನಲ್ಲಿ ಮುಂದೆ ಹೋಗೋಕ್ಕಾಗೋದೇ ಇಲ್ಲ. ನಾನು ಇವಾಗ ನಾನು ಏನೇ ಹೇಳಿದ್ರು ಕೂಡ ಇದನ್ನ ನೀವು ನಿಮ್ಮ ಲೈಫ್ನ ರಿಲೇಷನ್ಶಿಪ್ಸ್ ಯಾವ ರೀತಿಯಾಗಾದರೂ ಅಪ್ಲೈ ಮಾಡ್ಕೊಳ್ಳಿ. ನೀವು ಒಬ್ಬ ಹಸ್ಬೆಂಡ್ನ ಅಥವಾ ಒಂದು ವೈಫ್ನ ನೀವು ಚೂಸ್ ಮಾಡಬೇಕು ಅಂದಾಗ ಕೂಡ ಆ ಥರದಲ್ಲಿ ಡೆಸಿಷನ್ ತಗೊಳ್ಳೋ ಬದಲು ಆ ಆ ವ್ಯಕ್ತಿ ಏನು ಅಂತ ತಿಳ್ಕೊಳ್ಳಿ ಫಸ್ಟ್. ಮಾತಾಡಬೇಕಾಗತ್ತೆ, ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ, ಅರ್ಥ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇವ್ರನ್ನ ನನ್ನ ಲೈಫ್ ಪಾರ್ಟ್ನರ್ ಮಾಡ್ಕೊಳ್ಳೋದ್ರಿಂದ ನನ್ನ ಲೈಫ್ ಹೇಗೆ ಚೇಂಜ್ ಆಗುತ್ತೆ ಹಾಗೂ ಆ ವ್ಯಕ್ತಿಯ ಲೈಫ್ ಕೂಡ ಹೇಗೆ ಚೇಂಜ್ ಆಗುತ್ತೆ. ಒಳ್ಳೆ ರೀತಿಯಾಗಿ ಚೇಂಜ್ ಆದರೆ yes, it's a match, otherwise no. ತುಂಬಾ ನೀವು ಅಡ್ಜಸ್ಟ್ಮೆಂಟ್ಸ್ ಮಾಡ್ಕೊತಾ ಇದ್ದೀರಾ, ತುಂಬ ನೋವು ಅನುಭವಿಸ್ತಾ ಇದ್ದೀರಾ ಈ ಪ್ರೋಸೆಸ್ಸಲ್ಲಿ ಅಂದರೆ it's just waste of time again. So ನಾನೀಗ ನಾನು ಏನೇನು ಎಕ್ಸ್ಪ್ಲೈನ್ ಮಾಡಿದೆ ಇದನ್ನ ನೀವು ಬೇರೆ ಬೇರೆ ವಿಚಾರಗಳಿಗೆಲ್ಲ ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ಜಸ್ಟ್ ಒನ್ ಥಿಂಗ್, ಅವ್ರು ನಿಮಗೆ ಒಬ್ಬ ಪರ್ಮನೆಂಟ್ ಪರ್ಸನ್ ನಿಮ್ಮ ಲೈಫ್ನಲ್ಲಿ ಆಗಬೇಕು ಅಂತ ಇದ್ದಾರೆ ಅಂದಾಗ ಅವರಲ್ಲಿ ಆ ಥರ ಮೌಲ್ಯಗಳನ್ನ ಹೊಂದಿದಾರಾ ಹಾಗೂ ನಿಮಗೆ ಇದರಿಂದ ಒಂದು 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 ಖುಷಿ ಸಿಗ್ತಾ ಇದೆಯಾ, ನಿಮ್ಮ ಲೈಫ್ನಲ್ಲಿ ಆ ವ್ಯಾಲ್ಯೂನ ಅವ್ರು ಹಾಕ್ತಾ ಇದ್ದಾರಾ, ನೀವು ಇನ್ಸ್ಪೈರ್ ಆಗ್ತಾ ಇದ್ದೀರಾ, ನಿಮಗೆ ಶಾಂತತೆ ಸಿಗ್ತಾ ಇದೆಯಾ ಈ ವ್ಯಕ್ತಿ ಇರೋದ್ರಿಂದ ನಿಮ್ಮ ಲೈಫ್ನಲ್ಲಿ? ನಾವು ನಾವೆಲ್ಲ ಮನೆಗೆ ಏನಕ್ಕೆ ಹೋಗ್ತೇವೆ? ಮನೇಲಿ ಒಂದು ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ. ಅಯ್ಯೋ ಮನೆಗೆ ಹೋದರೆ ಸಾಕಪ್ಪ ಅಂದ್ಬಿಡ್ತೀವಿ ನಾವು. ನಾವೆಲ್ಲೋ ಹೋಗಿರ್ತೀವಿ, ಮನೆಗೆ ಹೋದರೆ ಸೊ ಸಾಕಪ್ಪ. ಸೊ ಆ ಥರದ್ದೊಂದು ಹೋಮ್ಲಿ ಫೀಲ್ ಕೊಡ್ತಾ ಇದ್ದಾರಾ ಇವರು, ಆ ಥರದ್ದು ಒಂದು ಕಂಫರ್ಟ್ ಕೊಡ್ತಾ ಇದ್ದಾರಾ ನಿಮಗೆ?
ಒಂದೊಂದು ಸಲ ನನಗೇನೋ ಬೇಜಾರಾಗುತ್ತೆ, ನಾನೊಂದು ಫ್ರೆಂಡಿಗೆ ಕಾಲ್ ಮಾಡಿ ಹೇಳ್ತೀನಿ, ಹೀಗೆಲ್ಲ ಆಗ್ತಾ ಇದೆ. ಆ ಫ್ರೆಂಡ್ ಕೇಳಿಸ್ಕೊಳ್ತಾ ಇದ್ದಾರೆ, ಹೌದು ನನಗೆ ಅರ್ಥ ಆಗ್ತಾ ಇದೆ. ಸೊ ಅದನ್ನೇ ನಾನು ಹೇಳ್ತಾ ಇರೋದು, ಲೈಕ್ ಹೋಮ್. ನಿಮ್ಗೆ ಆ ಥರದ್ದು ಲೈಕ್ ಹೋಮ್ ಫೀಲ್ ಕೊಡ್ತಾ ಇದ್ದಾರೆ ಆ ವ್ಯಕ್ತಿ ಅಂತ ಚೆಕ್ ಮಾಡಿ. ಆ ಥರ ವ್ಯಕ್ತಿಗಳನ್ನ ಬಿಟ್ಕೊಡ್ಬೇಡಿ, ಆ ವ್ಯಕ್ತಿಗಳನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ. ನಿಮ್ಮ ಕಷ್ಟದಲ್ಲಿದ್ದಾರೆ, ನಿಮ್ಮ ಸುಖದಲ್ಲಿದ್ದಾರೆ, ನಿಮ್ಮ ಲೈಫ್ನಲ್ಲಿ ಏನೇನು ನಡೀತಾ ಇದೆ ನೋಡ್ತಾ ಇದ್ದಾರೆ, ಹಾಗೆ ನೀವು ಅವ್ರ ಲೈಫಲ್ಲಿ ಏನೇನು ನಡೀತಾ ಇದ್ದಾರೆ ನಡೀತಾ ಇದೆ ನೋಡ್ತಾ ಇದ್ದೀರಾ, ನೀವು ಹಾಗೆ ಅವ್ರನ್ನ ಟ್ರೀಟ್ ಮಾಡ್ತಾ ಇದ್ದೀರಾ ಅಂದರೆ that's a wonderful relationship. So I hope ಈ ವಿಡಿಯೋ ನಿಮಗೆ ಹಿಡಿಸ್ತು, ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಬೇರೆಯವ್ರ ಜೊತೆ ಶೇರ್ ಮಾಡಿ. ನಮಸ್ಕಾರ, ಟೇಕ್ ಕೇರ್, thank you.